ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ದೀನಾಮ ವಿತ್ರಿಯವತು ಆನೋ ದಿವೋ ಬೃಹತಃ ಪರ್ವತಾದ ಸರಸ್ವತಿ ಯಜತ ಗಂತು ಯಜ್ಞಂ ವಾಗ್ದೇವ್ಯೈ ನಮಃ. ಇವತ್ತು ನಾವು ಸೂರ್ಯ ನಮಸ್ಕಾರಗಳು ಯಾವ ಥರ ಮಾಡ್ಕೋಬೇಕು, ಅದಕ್ಕೆ ಬೇಸಿಕ್ಸ್ ಏನು ಅಂತ ನಾವು ಹೋಗೋಣ. ಸೂರ್ಯ ನಮಸ್ಕಾರಕ್ಕೆ ಮಾಡೋಕ್ಕೂ ಮುಂಚೆ ಆಸನ ಬಗ್ಗೆ ತಿಳ್ಕೋಬೇಕು. ಆಸನ ಅಂದರೆ ನೀವು ಈ ಅಷ್ಟಾಂಗ ಯೋಗದಲ್ಲಿ ಆಸನ ಒಂದು ಯಮ ನಿಯಮ ಆಸನ ಇರುತ್ತೆ. ಆ ಆಸನ ಯಾವ ಥರ ಮಾಡಿದರೆ ನಿಮಗೆ ಬರುತ್ತೆ ಅಂತ ಅದು ಮುಖ್ಯ. ಆಸನ ಅಂದರೆ ಫಸ್ಟು ಪತಂಜಲಿ ಮಹರ್ಷಿ ಹೇಳಿದ್ದು ಆ ಆಸನ ಹೆಂಗೆ ಹಾಕಬೇಕು, ಸ್ಥಿರ ಸುಖ ಆಸನಂ ಅದಿರಬೇಕು. ಆಸನ ಮಾಡುವಾಗ ನಿಮ್ಮ ಮನಸ್ಸಲ್ಲಿರಬೇಕು. ಆಸನ ಮಾಡುವಾಗ ನಿಮ್ಮ ಮನಸ್ಸು ನಿಮ್ಮ ಶರೀರದಲ್ಲೇ ಇರಬೇಕು. ಮನಸ್ಸು ಆಚೆ ಹಾಕಿ ನೀವು ಆಸನ ಎಷ್ಟು ಮಾಡಿದ್ರೂ ಉಪಯೋಗ ಇಲ್ಲ. ಆಸನ ಮಾಡುವಾಗ ನಿಮ್ಮ ಮನಸ್ಸು ಎಲ್ಲಿರಬೇಕು, ಎಲ್ಲೆಲ್ಲಿ ಬೆಂಡ್ ಆಗ್ತಾ ಇದೋ, ಎಲ್ಲೆಲ್ಲಿ ಸ್ಟ್ರೆಚ್ ಆಗ್ತಾ ಇದೋ, ಎಲ್ಲೆಲ್ಲಿ ಎಮೋಷನ್ಸ್ ಇದೆಯೋ, ಎಲ್ಲೆಲ್ಲಿ ಆ ಇಂದ್ರಿಯಗಳು ಯಾವ ಕಡೆ ಹೋಗ್ತಾ ಇವೆ ಅಂತ ಗುರ್ತಿಸ್ಕೊಂಡು ಆಸನಗಳು ಮಾಡ್ಕೋಬೇಕು. ಇಲ್ಲಾದರೆ ಸಿಂಪ್ಲಿ ಆಸನ ಹಾಕ್ಬಿಟ್ಟು ಪ್ರಯೋಜನ ಇಲ್ಲ. ಅದಕ್ಕೆ ನಾನು ಫಸ್ಟ್ ಬಿಗಿನಿಂಗಲ್ಲಿ ನಾವು ಸ್ವಲ್ಪ ಪ್ರಿಪರೇಷನ್ ಫಾರ್ the ಸೂರ್ಯ ನಮಸ್ಕಾರಗಳು ಯಾವ ಥರ ಮಾಡಿದರೆ ಒಳ್ಳೆಯದು. ಸೂರ್ಯ ನಮಸ್ಕಾರಗಳು ಮಾಡುವಾಗ ಮಂತ್ರ ಜೊತೆಯಲ್ಲಿ ಮಾಡ್ತಾರೆ, ಬ್ರೀದಿಂಗ್ ಜೊತೆಯಲ್ಲಿ ಮಾಡ್ತಾರೆ. ಉಸಿರು ತಗೊಳ್ಳುವಾಗ ಒಂದು ಆಸನ ಇರುತ್ತೆ, ಬಿಡುವಾಗ ಒಂದು ಆಸನ, ಆ ಥರನೂ ಮಾಡ್ಬೋದು. ಮಂತ್ರ ಮನಸ್ಸಿಗೆ, ಆಸನ ಶರೀರಕ್ಕೆ. ಆಸನ ಬಂದು ಯಾವುದಕ್ಕೆ ಮಾಡ್ತಾ ಇದ್ದೀವಿ? ಶರೀರಕ್ಕೆ ಮಾಡ್ತಾ ಇದ್ದೀವಿ. ಮಂತ್ರ ಬಂದು ಮನಸ್ಸಿಗೆ.
ಆ ಥರ ಆಗಿ ಕೆಲವರು ಏನು ಮಾಡ್ತಾರೆ ಗೊತ್ತಾ, ಮಂತ್ರ ಹೇಳ್ತಾ ಹೇಳ್ತಾ ಮಂತ್ರ ಹೇಳೋದ್ರಲ್ಲೇ ಇರ್ತಾರೆ ಹೊರತು ನಿಮ್ಮ ಒಳಗಡೆ ಶರೀರನಲ್ಲಿ ಏನಾಗ್ತಾ ಇದೆ ಅಂತ ಕೇಳೋದೇ ಇಲ್ಲ. ಅದಕ್ಕಾಗಿ ನೀವು ಆಸನ ಮಾಡುವಾಗ ಕೇರ್ಫುಲ್ಲಾಗಿ ಭಾಳ ಭಾಳ ಅಷ್ಟಕ್ಕೆ ಆಸನ ಮಾಡುವಾಗ ಏನಾಗುತ್ತೆ ಗೊತ್ತಾ, ಆಸನದಲ್ಲೇ ಮನಸ್ಸು ಇರುತ್ತೆ, ಆಸನದಲ್ಲೇ ಪ್ರತ್ಯಾಹಾರ ಇರುತ್ತೆ, ಪ್ರತ್ಯಾಹಾರ ವಿತ್ಡ್ರಾಲ್ ಆಫ್ ಸೆನ್ಸಸ್ ಇರುತ್ತೆ, ಆಸನದಲ್ಲೇ ಧಾರಣಮು ಇರುತ್ತೆ, ಧಾರಣಂ ಆಸನದಲ್ಲೇ ಧ್ಯಾನ ಇರುತ್ತೆ, ಆಸನದಲ್ಲೇ ಸಮಾಧಿಗೆ ಹೋಗಿರೋರು ಗುರುಗಳಿದ್ದಾರೆ. ಆಸನ ಮಾಡ್ತಾ ಮಾಡ್ತಾ ಮಾಡ್ತಾನೆ ಸಮಾಧಿಗೆ ಹೋಗ್ತಾರೆ. ಅಷ್ಟೊಂದು ಸ್ಥಿರವಾಗಿ ಆಸನ ಮಾಡಿದ್ರೇ ನಿಮಗೆ ಉಪಯೋಗ ಆಗುತ್ತೆ. ಇಲ್ಲಾದರೆ ಓನ್ಲಿ ಫಿಸಿಕಲ್ ಆಗುತ್ತೆ. ಫಿಸಿಕಲ್ ಹಾಕಿದರೆ ಶರೀರ ದೃಢವ ಆಗೋದೇ ಇಲ್ಲ, ಶರೀರದಲ್ಲಿ ನೀವು ದೃಢ ಆಗೋದೇ ಇಲ್ಲ. ಆ ಥರ ಆಗಿ ನಾವು ಬೇಸಿಕ್ಕಾಗಿ ಇದಕ್ಕೆ ಮೊದಲು ಏನು ಮಾಡಬೇಕಂದ್ರೆ ನಾಡಿ ಶುದ್ಧಿ ಅಂತ ನಾವು ವಿಡಿಯೋದಲ್ಲಿ ಹಾಕಿದ್ದೀನಿ. ನಾಡಿ ಶುದ್ಧಿ ಕಂಪಲ್ಸರಿ ಮಾಡ್ಕೋಬೇಕು before doing the ಸೂರ್ಯ ನಮಸ್ಕಾರ. ಯಾಕಂದರೆ ಈ ಸೂರ್ಯ ನಮಸ್ಕಾರ ಯಾವ ಥರ ಅಂದರೆ ಪ್ರತ್ಯಕ್ಷ ದೇವರು ಯಾರು? ಸೂರ್ಯ ಅಲ್ವಾ? ಅದು ಗ್ರಹ ಆದ್ರೂ ಅದು ಪ್ರತ್ಯಕ್ಷ ಸೂರ್ಯ ನಾರಾಯಣಂ, ಸೂರ್ಯ ನಾರಾಯಣ ಅಂತೀವಿ ನಾವು ಅಲ್ವಾ? ಸೊ ಪ್ರತ್ಯಕ್ಷ ಬೆಳಗ್ಗೆ ಎದ್ದು ಆ ಸೂರ್ಯ ಬರ್ತಾರಲ್ಲ, ಆ ಕಿರಣಗಳೇ ನಮ್ಮ ಶಕ್ತಿ, ಆ ಕಿರಣಗಳೇ ನಮ್ಮ ಪ್ರಾಣ. ಆ ಕಿರಣಗಳು ಇಲ್ಲ ಆದರೆ ನಾವು ನಿರ್ಮೂಲ, ಇಲ್ವೇ ಇಲ್ಲ, ಈ ಜೀವ ಇಲ್ವೇ ಇಲ್ಲ. ಅದಕ್ಕೆ ಸೂರ್ಯನ ನೋಡಿ, ಬೆಳಗ್ಗೆ ಸೂರ್ಯನ ನೋಡಿಬಿಟ್ಟು ಅಲ್ಲಿ ಆ ಕಿರಣಗಳು ತಗೊಳ್ಳಿ. ಆ ಕಿರಣಗಳು ತಗೊಂಡ್ರೆ ನಿಮಗೆ ಶಕ್ತಿ, ಆ ಪ್ರಾಣ ಉದ್ಧಾರ ಆಗುತ್ತೆ. ಅದಕ್ಕೆ ಬಿಗಿನಿಂಗಲ್ಲಿ ನೀವು ಈ ಯಾವ ಥರ ಮಾಡ್ಕೋಬೇಕು, ಸ್ವಲ್ಪ ಬಾಡಿ ಸ್ಟ್ರೆಚಸ್ ಸ್ವಲ್ಪ ಮಾಡಿಕೊಂಡು ಆಮೇಲೆ ಸೂರ್ಯ ನಮಸ್ಕಾರಗಳು ಮುದ್ರೆ ಜೊತೆ ಹೋಗೋಣ. ಆಮೇಲೆ ಆಸನ ಹೆಸರು ಗೊತ್ತಾಗಬೇಕು, ಮಂತ್ರ ಗೊತ್ತಾಗಬೇಕು. ಎಲ್ಲ ಗೊತ್ತಾದ ಮೇಲೆ ಮಂತ್ರಕ್ಕಂತ ಮುಖ್ಯ ಆಸನ ಏನು ಅಂತ ಗೊತ್ತಾಗಬೇಕು ನಿಮಗೆ. ಎಲ್ಲೆಲ್ಲಿ ನಿಮಗೆ ಆಸನ ಮಾಡ್ತಾ ಇದ್ರೆ ಯಾವ್ಯಾವ ಚಕ್ರ ಆಕ್ಟಿವೇಟ್ ಆಗ್ತಾ ಇದೆ ಅನ್ನೋದನ್ನು ಗೊತ್ತಾಗಬೇಕು. ಆ ಚಕ್ರ ಗೊತ್ತಾಗ್ಬಿಟ್ರೆ ಆಸನ ಹಾಕುವಾಗ ನಿಮ್ಗೆ ಈಸಿಯಾಗಿ ನಿಮ್ಮ ಮನಸ್ಸು ಅಲ್ಲೇ ಇರುತ್ತೆ. ಎಲ್ಲ ರೋಗಗಳು ಹೋಗೋ ವಿಧಾನ ಏನು ಅಂದರೆ ಸೂರ್ಯ ನಮಸ್ಕಾರ. ಪ್ರತಿಯೊಂದು ರೋಗಕ್ಕೆ ನಿಮ್ಮ ಶರೀರ ದೃಢವಾಗೋದಕ್ಕೆ ಸೂರ್ಯ ನಮಸ್ಕಾರ ಕಂಪಲ್ಸರಿ ಮಾಡ್ಕೋಬೇಕು. ಮನೆಯಲ್ಲಿ ಎರಡೇ ಮಾಡಿ, ಒಂದೇ ಮಾಡಿ, ಬಟ್ ಡೈಲಿ ಮಾಡಬೇಕು. 5 ಮಾಡಿ ಡೈಲಿ ಮಾಡಬೇಕು, 11 ಮಾಡಿ ಡೈಲಿ ಮಾಡಬೇಕು, 21 ಮಾಡಿ ಡೈಲಿ ಮಾಡಬೇಕು. ಆ ಥರ ಮಾಡ್ತಾ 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 ಸ್ಲೋಲಿ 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 ಏನ ಮಾಡ್ತಾ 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 ನಿಮ್ಮ ಶರೀರ ಒಂದೇ ಅಲ್ಲ, ನಿಮ್ಮ ಮನಸ್ಸು ಸರಿ ಹೋಗುತ್ತೆ, ನಿಮ್ಮ ಚಿತ್ತಮೂ ಸರಿ ಹೋಗುತ್ತೆ, ನಿಮ್ಮ ಬುದ್ಧಿ ಸರಿ ಹೋಗುತ್ತೆ. ಆ ಥರ ಎಫೆಕ್ಟ್ ಬರಬೇಕಂದ್ರೆ ಕರೆಕ್ಟಾಗಿ ನೀವು ಆಸನ ಹಾಕೋದು ಕಲಿಬೇಕು.
ಇವಾಗ ಫಸ್ಟು ಕಾಲು ಈ ಕಡೆ ಈ ಕಡೆ ಹಾಕಿ, ಕಾಲು ಈ ಕಡೆ ಹಾಕಿ, ಸೊ ಸ್ಟ್ರೆಚಸ್ ಮಾಡೋಣ ಸ್ವಲ್ಪ. ನೋಡಿ, ಈ ಥರ ಮಾಡಿ ಪೂರ್ತಿ ರೈಟ್ ಸೈಡ್, ಪೂರ್ತಿ ಲೆಫ್ಟ್ ಸೈಡ್. ಈ ಸ್ಟ್ರೆಚ್ ಬರಬೇಕು, ಈ ಸೈಡ್, ಈ side. Because all these things we are going to use in the ಸೂರ್ಯ ನಮಸ್ಕಾರಗಳಲ್ಲೇ ಯೂಸ್ ಮಾಡ್ತೀವಿ. ಈ ಸ್ಟ್ರೆಚಸ್ಸು, ಆಮೇಲೆ ಈ ಸ್ಟ್ರೆಚಸ್ಸು ಸ್ವಲ್ಪ ಪೂರ್ತಿ ಹಿಂಗೆ ನೋಡಿ. ಕಾಲು ಸ್ಟ್ರೈಟ್ ಆಗಿರ್ಬೇಕು, ಸೈಡ್ ಸ್ಟ್ರೆಚ್, ಈ ಸ್ಟ್ರೆಚ್ ಗೊತ್ತಾಗಬೇಕು ಪೂರ್ತಿ. ಆ ಥರ ಮಾಡಿ ಸ್ವಲ್ಪ ಈ ಸ್ಟ್ರೈಟ್ ಸ್ಟ್ರೆಚ್ ಇಲ್ಲಿ ಜಾಸ್ತಿ ಸ್ಟ್ರೆಚ್ ಆಗ್ಬೇಕು, ಯಾಕಂದರೆ ಬೆಂಡ್ ಆಗ್ಬೇಕಲ್ವ. ಸೂರ್ಯ ನಮಸ್ಕಾರ ಮಾಡುವಾಗ ಆಸನಗಳು 8 ಇರುತ್ತೆ, ಸೂರ್ಯ ನಮಸ್ಕಾರಗಳು 12 ಇರ್ತವೆ. ಆ ಥರ ಮಾಡಬೇಕು. ಇನ್ನೊಂದು ಎಕ್ಸಸೈಸ್ ಮಾಡೋಣ. ಸೊಂಟ ತಿರುಗಿಸಿ ಸ್ವಲ್ಪ ಮುಂದೆ, ಈ ಥರ ಮುಂದಕ್ಕೆ ಹೋಗಿ, ಮುಂದಕ್ಕೆ ಈ ಥರ ಹೋಗಿ, ಆಮೇಲೆ ರಿವರ್ಸ್ಗೆ ಹೋಗಿ ಪೂರ್ತಿ. ಈ ಎಕ್ಸಸೈಸ್ ಮಾಡುವಾಗ ನೀವು ಸೆನ್ಸೇಷನ್ಸ್ ಎಲ್ಲಾಗ್ತಾ ಇದೆ, ಇಲ್ಲಿ ಇಲ್ಲಿ ಆಗ್ತಾ ಇದೆ ಅಲ್ವಾ, ಅಲ್ಲಿ ಮನಸ್ಸು ಅಲ್ಲೇ ಇರಲಿ ಅಂತ. ಇದು ಮಾಡುವಾಗ ಇಲ್ಲಿ ಆಗ್ತಾ ಇದೆ, ಅಲ್ಲಿ ಇರಿ ಮನಸ್ಸು. ಮನಸ್ಸು ಕಣ್ಣು ತೆಗೆದು ಮಾಡ್ಬೋದು, ಕಣ್ಣು ಮುಚ್ಚಿ ಮಾಡ್ಬೋದು ರೀ. ಕಣ್ಣು ತೆಗೆಯು ಮಾಡೋದು ಅದು ಬೇರೆ ಅನುಭವ, ಮುಚ್ಚಿ ಮಾಡಿದ್ರೆ ಇನ್ನೊಂದು ಅನುಭವ, ಆ ಥರ ಆಗುತ್ತೆ. ಇನ್ನೊಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಇಲ್ಲಿ ಈ ಥರ ಹಿಂದಕ್ಕೆ ಹಿಂದಕ್ಕೆ ಪ್ರೆಸ್ ಮಾಡಿ, ಪೂರ್ತಿ ಹಿಂದಕ್ಕೆ, ಆಹಾ, ಪೂರ್ತಿ ಹಿಂದಕ್ಕೆ. ಇದು ಹೋಗುವಾಗ ಈ ಚೆಸ್ಟಲ್ಲಿ, ಆಮೇಲೆ ಈ ಇಲ್ಲಿ ಇಲ್ಲಿ ಏನಾಗ್ತಾ ಇದೆ ಮನಸ್ಸಿಂದ ನೋಡಿ, ಮನಸ್ಸಿಂದ ನೋಡೋದೇನೆ ಯೋಗಂ. ಪೂರ್ತಿ ಹಿಂದಕ್ಕೆ. ಉಸುರುನು ಆಗ್ಬೇಕು ರೀ, ಉಸುರು ಜೊತೆ ಮಾಡಬೇಕು. ಅಂದರೆ ಪ್ರಾಣಾಯಾಮನೂ ಆಗಲೇಬೇಕು ಅಂತ. ಪ್ರಾಣಾಯಾಮ ಆಸನ ಜೊತೆ ಜೊತೆ ಹೋದ್ರೇನೆ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿ ಬರೋದು ಪೂರ್ತಿ. ಆಮೇಲೆ ಸ್ವಲ್ಪ ಈ ಥರ ಮಾಡಿ, ಈ ಥರ ಮಾಡಿ, ಸ್ವಲ್ಪ ಹಿಂಗೆ ಬೆಂಡ್ ಮಾಡಿ, ಇದು ಬೆಂಡ್ ಮಾಡಿಬಿಟ್ಟು ಹಿಂಗೆ ತ್ರಿಕೋಣ ಆಸನ ಯಾರಿಗೂ ಬರಲ್ವೋ ಕರೆಕ್ಟಾಗಿ ಇದು ಈಸಿಯಾಗಿರುತ್ತೆ, ಇದು ಮಾಡ್ಕೊಳ್ಳಿ. ನೋಡಿ ಹಿಂಗೆ ಹಿಂಗೆ ಬಿಟ್ಕೊಳ್ಳಿ, ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಎತ್ತಿ ಕೈ, ಕೈ ಎತ್ತಿ ಮೇಲಕ್ಕೆ, ಇಲ್ಲಿ ಹಿಂಗೆ ಈ ಸ್ಟ್ರೆಚ್ ಬರಬೇಕು, ಈ ಸೈಡ್ ಸ್ಟ್ರೆಚ್ ಬರ್ಬೇಕ್ರಿ. ಆಮೇಲೆ ಅದೇ ಉಲ್ಟಾ ಮಾಡಿ, ಪೂರ್ತಿ ಉಲ್ಟಾ ಮಾಡಬೇಕು, ಹಿಂಗೆ ಈ ಸ್ಟ್ರೆಚ್ ಬರಬೇಕು ಅದು. ಇದಾದಮೇಲೆ ಸ್ವಲ್ಪ ಇಲ್ಲಿ ಸಪೋರ್ಟ್ ತಗೊಂಡು ಹಿಂಗೆ ಹಾಕಿ ಇಟ್ಕೊಂಡು, ಇದು ವೀರಭದ್ರಾಸನ ಅಂತಾರೆ ಇದನ್ನು. ಕಾಲು ಸ್ಟ್ರೈಟು, ಆಮೇಲೆ ಇದು ಆ್ಯಂಗಲ್ಲು. ವೀರಭದ್ರಾಸನಕ್ಕೆ ಇದು ಹಿಂಗೆ ವೀರಭದ್ರಾಸನ ಹಾಕಿ ಆಮೇಲೆ ಸ್ಲೋಲಿ ಸ್ಲೋಲಿ ಹಿಂಗೆ ತಿರುಗಿಸಿ ಹನುಮಂತಾಸನ ಹಾಕಿ ಮೇಲೆ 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 1 2 3 4 5. ಆವಾಗ ಈ ಸ್ಟ್ರೆಚ್ ನೋಡ್ಬೇಕು ಹಿಂದೆ, ಆಮೇಲೆ ಇದು ಈ ಸ್ಟ್ರೆಚ್ ನೋಡಬೇಕು ಮುಂದೆ, ಅದು ಭಾಳ ಇಂಪಾರ್ಟೆಂಟು. ಆಮೇಲೆ ಈ ಕಡೆ ತಿರುಗಿಸಿ, ಆಮೇಲೆ ಹಿಂಗೆ ಪೂರ್ತಿ ಈ ಥರ ಅನ್ನಿ. ಆಮೇಲೆ ಸ್ವಲ್ಪ ಸಪೋರ್ಟ್ ತಗೊಳ್ಳಿ, ಇಲ್ಲಿ ಸಪೋರ್ಟ್ ಮೇಲೆ ನೋಡಿ, ಇದು ಚೆಸ್ಟ್ ಓಪನ್ ಆಗ್ಬೇಕು. ಇಲ್ಲಿ ಮೇಲೆ ನೋಡಬೇಕು, ಅಲ್ಲಿ ಅಲ್ಲಿ ನೋಡ್ಬೇಕ್ರಿ, ಮೇಲೆ ಅಲ್ಲಿ ನೋಡಿದರೆ ಇದು ಕಾಲು ಈ ಕೈ ಒನ್ ಲೈನಲ್ಲಿ ಇರಬೇಕು. ಒನ್ ಲೈನಲ್ಲಿ ಇದ್ಕೊಂಡು ಅಲ್ಲೇ ಇರಿ. 1 2 3 4 5. ಅದೇ ಥರ ಅಲ್ಲೇ ಸ್ವಲ್ಪ ಟ್ವಿಸ್ಟ್ ಮಾಡಿ ಈ ಥರ 1 2 3 4 5. ಇದಾದಮೇಲೆ ಇದು ವೀರಭದ್ರಾಸನ, ಈ ಥರ ನಿಂತ್ಕೊಳ್ಳೋದು. ಆಮೇಲೆ ಸ್ಟ್ರೈಟಾಗಿ ಈ ಆ್ಯಂಗಲ್ಗೆ ತಿರುಗಿ, ಈ ಆ್ಯಂಗಲ್ 90 ಡಿಗ್ರೀಸ್ ತಿರುಗಿಬಿಟ್ಟು ಆಮೇಲೆ ಈ ಮೇಲೆ ಮೇಲೆ 1 2 3 4 5. ಈ ಸ್ಟ್ರೆಚ್ ಬರಬೇಕು ಮುಂದೆ, ಆ ಸ್ಟ್ರೆಚ್ ಬರಬೇಕು ಹಿಂದೆ, ಆ ಥರ. ಇವಾಗ ನಾವು ಇಷ್ಟೊಂದು ಸಾಕು.